ಸೊ ಇದೆಲ್ಲರ ಮಧ್ಯೆ ಟೂ ತೌಸಂಡಲ್ಲಿ ಅಣ್ಣವ್ರದ್ದು ಕಿಡ್ನಾಪ್ ಆಗುತ್ತೆ. ಯಾವ ಥರ ಇತ್ತು ಮೇಡಮ್ ನಿಮ್ಮ ಮನೇಲಿ ಆ ಥರ ಒಂದು ಸಿಚುಯೇಷನ್ ಹೆಂಗೆ ಫೇಸ್ ಮಾಡಿದ್ರಿ?
ಅದೊಂದು it is a ಹೆಂಗೆ ಹೇಳೋದಮ್ಮ, ಅದು ಅನ್ಎಕ್ಸ್ಪೆಕ್ಟೆಡ್ ಸಿಚುವೇಶನ್.
ಇದು ಬ್ಲ್ಯಾಕ್ ಡೇ.
ಅದು ಎಕ್ಸ್ಪೆಕ್ಟ್ ಆಗದೇ ಇರೋಂಥ ಒಂದು ಸಿಚುವೇಶನು.
ಹ್ಞೂ ಹ್ಞೂ
ಏನು ಹೇಳಬೇಕು ಇದಕ್ಕೆ ಅಂದರೆ, ನಮ್ಮ ತಂದೆ ಹೇಳ್ತಾಯಿದ್ರು, ಕರ್ಮ ಅನ್ನೋದು ಏನು ಅಂದರೆ, ಈಗ ನಾವು ಯಾರೇ ಆಗಿರಲಿ, ಮನುಷ್ಯ ಅಂದಮೇಲೆ ಮನುಷ್ಯನೇ.
ಕರೆಕ್ಟ್, ದೊಡ್ಡವರಲ್ಲ ಖಂಡಿತ.
ಇಲ್ಲಿ ನಾವು ಯಾರೂ ದೊಡ್ಡವರಲ್ಲ, ಯಾರೂ ದೊಡ್ಡವರಲ್ಲ. ನಮ್ಮದು ಏನಿರುತ್ತೋ, ಏನು ನಡಿಬೇಕು ಅನ್ನೋದಿರುತ್ತೋ, ನಮ್ಮ ನರಕನೇ ಆಗಲಿ ಸ್ವರ್ಗನೇ ಆಗಲಿ ಎರಡೂ ಇಲ್ಲೇ ನೋಡಬೇಕು ಅಂತ ಅಂದರೆ ನಮಗೆ ಹೇಳ್ತಿದ್ರು, ಎರಡೂ ಇಲ್ಲೇ ನೋಡಬೇಕಂದ್ರೆ ಅದು ಯಾರಾದರೂ ಅಷ್ಟೆ.
ಇಲ್ಲೇ ನೋಡಬೇಕು. ಹ್ಞೂ ನಿಜ.
ಅವು ಅಲ್ಲಿ ನಾವು ದೊಡ್ಡವರು ಚಿಕ್ಕವರು ಅನ್ನೋದಿಲ್ಲ. ಹಂಗಾಗಿ ಅದು ಒಂದು ನಡೆದೋಯ್ತು ಅನ್ಎಕ್ಸ್ಪೆಕ್ಟೆಡಾಗಿ. ಬಟ್ ಆ ಒಂದು ಪೀರಿಯಡ್ಡು ನಮಗೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಯಾವ ಥರ ಅದನ್ನು ನಮ್ಮ ಯಾ ಫೇಸ್ ಮಾಡಿದ್ವಿ ಅಂತ.
ಫೇಸ್ ಮಾಡಿದ್ರಿ ಅಂತ. ಹ್ಞೂ
ಬಟ್ ಅವತ್ತಿಗೂ ಇವತ್ತಿಗೂ ಅದಕ್ಕೆ ನಾನು ಹೇಳಿದ್ದು ನಿಮಗೆ, ನೀವು
ಬಟ್ ಅಮ್ಮ ಮಾತ್ರ ತುಂಬ ಸ್ಟ್ರಾಂಗ್ ಆಗಿರೋರಲ್ಲ, ಯಾಕಂದರೆ ನಾವು ಅವಾಗ ನೋಡ್ತಾ ಇರ್ತಿದ್ವಿ.
ಅಲ್ಲ ಅದೇ ನಾನು ನೀವು ಕೇಳಿದ್ರಲ್ಲ ಈಗ, ನೀವು ನಾವು ನಾವು ಕೇಳಿದಾಗ ನೀವು ಅದಕ್ಕೆ ಆನ್ಸರ್ ಮಾಡ್ತೀರಾ ನಮಗೆ, ನೀವು ವಾಪಸ್ ನಮಗೆ ಮೆಸೇಜ್ ಮಾಡಿ, ಇದೊಂದೇ ಇದೊಂದಕ್ಕೋಸ್ಕರ.
ಹ್ಞೂ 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 ಕರೆಕ್ಟ್.
ಯಾಕೆ ಅಂದರೆ ಜನ ನಮ್ಮ ಜೊತೆಗೆ ಎಲ್ಲ ಸಮಯದಲ್ಲೂ ಇದ್ದಾರೆ.
ಹ್ಞೂ ಹ್ಞೂ ಓಕೆ,
ಒಳ್ಳೆ ಟೈಮಲ್ಲಿ ಮಾತ್ರ ಇರೋದಲ್ಲ, ನಮ್ಗೆ ಇದ್ದಿದ್ದ ಬ್ಯಾಡ್ ಪೀರಿಯಡಲ್ಲೂ ನಮ್ಮನ್ನ ಜೊತೆ ಬಿಡಲಿಲ್ಲ ಅವರು.
ಜೊತೆಲಿ ಖಂಡಿತ.
ಸೊ ಹಂಗಾಗಿ ಅವತ್ತು, ಯಾಕಂದರೆ ಆ ಮನೆಯಲ್ಲಿ ಅವತ್ತು ಎಲ್ಲ ಥರ ಪೂಜೆಗಳು ಆಗಿದೆ ಅಮ್ಮ. ಒಂದು ನಮಾಜಿಂದ ಹಿಡಿದು ಯಾ ಒಂದು ನಮಾಜಿಂದ ಹಿಡಿದು ಒಂದು ಪ್ರೇಯರಿಂದ ಹಿಡಿದು ಪ್ರತಿ ಒಬ್ಬರು ಬಂದು ಅಲ್ಲಿ ಪೂಜೆ ಮಾಡಿದ್ದಾರೆ ನಮ್ಮ ಮನೇಲಿ.
ಅದೇ ಎಲ್ಲ ಕಡೆ ನಡೆಯೋದಲ್ಲ. ಹ್ಞೂ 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 ಹ್ಞೂ
ಸೊ ಇದಕ್ಕಿನ್ನ ಒಂದು ಪುಣ್ಯ ನಾವು ಅಂದರೆ ಒಬ್ರಿಗೋಸ್ಕರ ಅಷ್ಟು ಜನ ಬರಬೇಕು.
ಎಷ್ಟು ಹಂಡ್ರೆಡ್ ಆ್ಯಂಡ್ ಏಯ್ಟ್ ಡೇಸಾ ಆಗಿದ್ದು?
ಹಾಂ, yeah hundred and eight days.
ಯಾವ ಥರ ಇದ್ರಿ ಮ್ಯಾಮ್ ನೀವೆಲ್ಲ? ಅಂದರೆ ಯಾವ ಥರ ಇರ್ತಿತ್ತು ನಿಮ್ಮ ದಿನಗಳು?
ಫಸ್ಟು ಫಸ್ಟು ಒಂದು ten days it was very bad, situation was very bad. ನಮಗೇನೂ ನಂಬಿಕೆ ಇರಲಿಲ್ಲ, ಏನೋ ಆಗೋಗುತ್ತೆ, we were not ready for it.
ಓಕೆ. ಹ್ಞೂ Okay.
But ಹತ್ತು ದಿವಸ ಕಳೀತಾ ಕಳೀತಾ ನಮ್ಮ ಜೊತೇಲಿ ಇದ್ದವರು, ಇಂಥ ಸಮಯದಲ್ಲಿ ನಾವು ಎಲ್ಲರನ್ನೂ ನೆನೆಸ್ಕೋಬೇಕು. ತುಂಬ ಜನ ಇದ್ದರು ನಮ್ಮ ಜೊತೆಗೆ.
ಹ್ಞೂ ಹ್ಞೂ
ಸರೋಜಾದೇವಿ ಆಂಟಿಯವರು, ರಾಕ್ಲೈನ್ ವೆಂಕಟೇಶ್ ಅವರು, ಮತ್ತು ಭುಜಂಗ್ ಶೆಟ್ಟಿಯವರು, ಪಾಪ ಇವತ್ತು ಅವ್ರು ಇಲ್ಲ, ಅವ್ರನ್ನ ನೆನೆಸ್ಕೋಬೇಕು ಅವರು.
ಓಕೆ. ಹ್ಞೂ ಇಲ್ಲ. ಹ್ಞೂ ಹ್ಞೂ ಹ್ಞೂ
ಅಂದರೆ ನಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಅಂತ ಹೇಳಲ್ಲ, ನಮ್ಮ ಫ್ಯಾಮಿಲಿಯವರೇ ಅವರೆಲ್ಲ.
ಹ್ಞೂ ಹ್ಞೂ
ಇವರೆಲ್ಲ ನಮ್ಮ ಜೊತೆಗೆ ಬಂದು ನಮಗೆಲ್ಲ ಧೈರ್ಯ ಕೊಟ್ಟು, ಇಲ್ಲ ಅವ್ರು ಬರ್ತಾರೆ, ಖಂಡಿತ ಬರ್ತಾರೆ, ಬರೋ ಹಾಗೆ
ಅವರೊಬ್ಬರೇ ಅಲ್ಲ, ಅವ್ರ ಜೊತೆ ನಿಮ್ಮ ಭಾವ ಕೂಡ ಎಲ್ಲರಲ್ಲ, ಲಕ್ಷ್ಮಿ ಗೋವಿಂದರಾಜ್.
ಎಲ್ಲ. ನಮ್ಮ ಲಕ್ಷ್ಮಿ ಅವರ ಯಜಮಾನ್ರು ಕೂಡ ಅದೇ ಹೇಳ್ತಾ ಇದ್ದೀನಿ, it was a very bad situation.
ಹ್ಞೂ ಹ್ಞೂ ಹ್ಞೂ
ಬಟ್ ಆ ಟೈಮಲ್ಲಿ ತುಂಬ ಜನ ಅಂದರೆ ಇವರು ಕೆಲವರು ನಮ್ಮ ಜೊತೆಗೆ ಇದ್ದವ್ರು ಮನೆಯಲ್ಲೇ ಇರ್ತಿದ್ರು ಯಾವಾಗಲೂ.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ.
ಸೊ ಅವ್ರನ್ನ ಯಾರನ್ನೂ ನಾವು ಮರೆಯೋಕ್ಕಾಗಲ್ಲ, ನಮ್ಮಷ್ಟೇ ದುಃಖ ಪಟ್ಟಿದ್ದಾರೆ ಅವರೆಲ್ಲ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಅಷ್ಟು
ಅಪ್ಪು ಸರ್ ಎಲ್ಲ ಹೇಗಿರ್ತಿದ್ರು ಆ ಟೈಮಲ್ಲಿ?
ಅಪ್ಪು ಅಪ್ಪುನ ನನಗೆ ನೆನ್ಸ್ಕೊಳ್ಳೋ, ಅವನು ನಾನು ಸ್ವಲ್ಪ ಜಾಸ್ತಿ ಅತ್ತು ಇದ್ದೀವಿ, ಒಂಥರ ಒಳಗಡೆ ಭಯ ಕೂಡ ಹಿಂಗಾಗೋಯ್ತು.
ಹ್ಞೂ ಹ್ಞೂ. ಹ್ಞೂ.
ಯಾಕಂದ್ರೆ ನಮಗೆ ಮನಸ್ಸಲ್ಲಿ ಇದು ಏನು ನಡೀತಿದೆ ಅನ್ನೋದೇ ಅರ್ಥ ಆಗ್ತಾ ಇರಲಿಲ್ಲ ಆ ಥರ.
ಹ್ಞೂ ಹ್ಞೂ.
ಅಟ್ಲೀಸ್ಟ್ ಶಿವಣ್ಣ, ರಾಘು ಅವರೆಲ್ಲ ಅವ್ರಿಗೆ ಅರ್ಥ ಆಗ್ತಾಯಿತ್ತು ಅಮ್ಮನ ಹತ್ರ ಮಾತಾಡಿ. But ನನಗೆ ಅವನಿಗೆ ಇನ್ನೂ ನಮಗೆ ಅದನ್ನು ನಂಬೋಕ್ಕೆ ಆಗ್ತಾಯಿಲ್ಲ.
correct. ಓಕೆ.
ಆ ಭಯನೇ ತುಂಬ ಇತ್ತು ನಮಗೆ.
ಅವ್ರು ಅವ್ರು ಹೊರಗಡೆ ಬರೋವರೆಗೂ ಏನಪ್ಪ ಅನ್ನೋ ಥರ.
ಹೌದು,
ಯಾಕಂದರೆ ಆಮೇಲೆ ಅವರು ಅಣ್ಣವ್ರದ್ದು ರಿಲೀಸ್ ಆಯಿತು, ಹಂಡ್ರೆಡ್ ಆ್ಯಂಡ್ ಏಯ್ಟ್ ಡೇಸ್ ಆದಮೇಲೆ ಬಂದರು.
ಹಾಂ,
ಅವ್ರು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡೋರಾ ಏನೇನು ಯಾವ ಥರ ಅಲ್ಲಿ ಅವ್ರ ಎಕ್ಸ್ಪೀರಿಯನ್ಸ್ ಇತ್ತು, ಅಂದರೆ ಯಾವ ಥರ ಕಷ್ಟಪಟ್ಟರು ಆ veerapan ಜೊತೆ ಎಲ್ಲ ಅಂತ ಹೇಳೋರಾ ಅಥವಾ?
ಇಲ್ಲ ಇಲ್ಲ, ಕೆಲವು ವಿಷಯಗಳು ಮಾತ್ರ ಅವರು ಹಂಚ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಅಂದರೆ ಏನೇನು ಮಾತಾಡಿದ್ರು ಮಾಡಿದ್ರು ಅನ್ನೋದು, ಅಂದರೆ ನಮ್ಮ ಹತ್ರ ಟಿ ವಿನಲ್ಲಿ ಮಾತಾಡಿದ್ದು ಅಂಥ ವಿಷಯಗಳು ಹಂಚ್ಕೊಂಡ್ರು ಹೊರತು ಅಲ್ಲಿ ಅವ್ರು ಹೇಗಿದ್ದರು ನೋ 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 ಇಲ್ಲ, ಅದನ್ನೇ ಅದನ್ನೂ ಅವ್ರು ನನ್ನ ನಮ್ಮ ಹತ್ರ ಹೇಳಲಿಲ್ಲ.
ಹ್ಞೂ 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 ಹ್ಞೂ. ಅವ್ರು ಏನು ಯಾವ ಥರ ಕಷ್ಟ ಏನಾದರೂ ಕೊಟ್ಟಿದ್ದು? ಹ್ಞೂ ಹ್ಞೂ.
ಬಟ್ ಅವ್ರನ್ನ ನೋಡಿದಾಗ ನಮಗೆ ಅನಿಸುತ್ತೆ, because he had become weak, ವೀಕಾಗಿದ್ದರು.
weak. ಹಾಂ. ಹ್ಞೂ ಹ್ಞೂ.
ಮೈಂಡು ಒಂಥರ ಅವ್ರಿಗೆ mentally he was disturb for some time he was disturb.
ಖಂಡಿತ ಖಂಡಿತ ಆಗತ್ತೆ. ಹ್ಞೂ
ಅವ್ರಿಗೆ ಕೆಲವು ಸಲ ಏನು ಮಾತಾಡಬೇಕು, ಹೇಗೆ ಹೇಳೋದು ಅನ್ನೋದು ಅವ್ರಿಗಿತ್ತು.
ಹ್ಞೂ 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 ಹ್ಞೂ
ಅದರಲ್ಲೂ ಕೂಡ ಅದರಲ್ಲೂ ಕೂಡ ತುಂಬ ವಿಷಯಗಳು ಅವರು ಮಾತಾಡಿಲ್ಲ. ನಮ್ಮ ತಾಯಿ ಹತ್ರ ಸಹ ಹೇಳಿಲ್ಲ ಪಾಪ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಮ್ಮ ತಾಯಿಗೆ ಅವ್ರಿಗೆ ಮೇಯ್ನಾಗಿ ಬೇಕಾಗಿದೆ ಅಂದರೆ ನಮ್ಮ ತಾಯಿನ ಫಸ್ಟ್ ನೋಡಬೇಕಿತ್ತು ಅವರು.
ಹ್ಞೂ ಹ್ಞೂ. Okay.
I think he missed her, he missed her very badly.
ಯಾವಾಗಲೂ ಜೊತೆಲೇ ಇರೋರಲ್ಲ ಅವರು.
Yeah yeah ಆಮೇಲೆ ಆ ಮೂಮೆಂಟ್ ಇದೆಯಲ್ಲ, ಅಷ್ಟು ದಿವಸ ನಮ್ಮಮ್ಮನ ಬಿಟ್ಟಿದ್ದಿದ್ದವರು.
ಹ್ಞೂ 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 ಹ್ಞೂ
ಆಮೇಲೆ ನಮ್ಮಮ್ಮ ಮನೇನ ಇಟ್ಕೊಂಡಿದ್ದಿದ್ದ ರೀತಿ ಅಷ್ಟು ಜನ, because he knew, he he was the only person who knew, ಅವರೊಬ್ಬರಿಗೆ ಗೊತ್ತಿದ್ದಿದ್ದು ಯಾವ ಥರ ನಮ್ಮಮ್ಮ ಎಲ್ಲರನ್ನೂ ತಡೆದಿದ್ದಾರೆ ಅನ್ನೋದು.
ಹ್ಞೂ ಹ್ಞೂ. ಓಕೆ. ನಿಭಾಯಿಸ್ತಾ ಇದ್ರು ಎಲ್ಲರನ್ನು. ಓಕೆ. ಹ್ಞೂ.
ಯಾಕಂದರೆ ಮಕ್ಕಳನ್ನ ಒಂದು ಕಡೆ ನೋಡ್ಕೊಳ್ಳೋದಲ್ಲದೆ ಜನಗಳನ್ನ ನೋಡ್ಕೊಬೇಕಲ್ಲ, ಜನಗಳಿಗೆ ಆನ್ಸರ್ ಹೇಳಬೇಕಲ್ಲ.
ಖಂಡಿತ. ಹ್ಞೂ ಹ್ಞೂ. ಅವ್ರು ಆ್ಯಕ್ಚುಲಿ ಇನ್ಸ್ಪಿರೇಷನ್ ಎಲ್ಲರಿಗೂ. ಯಾಕಂದರೆ ತುಂಬ ಒಂಥರ ಸ್ಟ್ರಾಂಗ್ ಲೇಡಿ ಎಲ್ಲ ಫೀಲ್ಡಲ್ಲೂ. ಅಂದರೆ ಆವಾಗಿನ ಕಾಲದಲ್ಲಿ ಕಷ್ಟ ಅಲ್ವಾ ಮ್ಯಾಮ್, ಒಂಥರ ಎಲ್ಲ ಒಂಥರ ಈ ಒಂದು ಫಿಲಮ್ದು ಮನೆದು ನೋಡಿಕೊಂಡು ಹೊರಗಡೆನೂ ಬ್ಯಾಲೆನ್ಸ್ ಮಾಡೋದು ಆವಾಗೆಲ್ಲ.
ಖಂಡಿತ.
ಬಟ್ ಆವಾಗೆಲ್ಲ ಅವರು ಹ್ಞೂ
ಅಂದರೆ ಅವ್ರು ಅವರಿಬ್ಬರು ಹೇಗೆ ಅಂದರೆ, ಅಪ್ಪಾಜಿ ಅಮ್ಮ ಹೆಂಗೆ ಅಂದರೆ, there are there were so many things ಅವರಿಬ್ಬರಲ್ಲಿ ಎಷ್ಟೋ ವಿಷಯಗಳಿದೆ, ಅವರಿಬ್ಬರೇ ಮ್ಯಾನೇಜ್ ಮಾಡೋಕ್ಕೆ ಸಾಧ್ಯ.
ಹ್ಞೂ ಹ್ಞೂ. ಓಕೆ.
ಯಾ ಅವ್ರ ಅವರಿಬ್ಬರಿಗೆ ಮ್ಯಾನೇಜ್ ಮಾಡೋಕ್ಕೆ ಸಾಧ್ಯ.
ಹ್ಞೂ.
ಅದನ್ನು ನಮ್ಮ ತಾಯಿ ಹತ್ರ ಮಾತ್ರ ಅವ್ರು ಹಂಚ್ಕೋತಾ ಇದ್ದಿದ್ದು ನಮ್ಮ ತಂದೆ, ಏನೇ ವಿಷಯ ಆಗಲಿ.
ಓಕೆ.
ಯಾಕಂದರೆ ಅವ್ರಿಗೆ ಗೊತ್ತು ನಮ್ಮಮ್ಮನೇ ಅದನ್ನು ಸರಿ ಮಾಡೋದು ಅಂತ.
ಅಂದರೆ ಯಾವ ಇದು ಯಾವುದೇ ಒಂದು ಮೂವಿ ಅವರು ಶೂಟಿಂಗ್ ಹೋದರೂ ಜೊತೇಲಿ ಇದ್ದೇ ಇರೋರಾ?
ಎಲ್ಲ ವಿಷಯದಲ್ಲೂ ಅವ್ರಿಗೆ ಈ veerapan ವಿಷಯಕ್ಕೂ ನಾನು ಹೇಳ್ತಾ ಇದ್ದೀನಲ್ಲ, ಎಲ್ಲೋ ಒಂದು ಕಡೆ ನಮ್ಮ ತಂದೆಗೆ ಧೈರ್ಯ ಇದ್ದಿದ್ದು ಅಮ್ಮನ ಮೇಲೆ.
ಅಮ್ ಓಕೆ ಓಕೆ. ಹ್ಞೂ. ಅಮ್ಮನ. Okay.
She will sustain somehow, she will do something, ಏನೋ ಮಾಡ್ತಾರೆ ಮಾಡ್ತಾರೆ ಅಮ್ಮನ ಮೇಲೆ ಅವರಿಗೆ ಅಷ್ಟು ನಂಬಿಕೆ.
ಓಕೆ. ಹ್ಞೂ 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 ಹ್ಞೂ.
ಅಲ್ಲಿ ಯಾರಿಗೂ ತೊಂದರೆ ಆಗಲ್ಲ, ಅವಳು ನೋಡ್ಕೋತಾಳೆ ಅನ್ನೋದೊಂದು ಧೈರ್ಯ ಇತ್ತು ನಮ್ಮ ತಂದೆಗೆ.
ಓಕೆ. ಸೊ ಅಲ್ಲಿಂದ ಬಂದಮೇಲೆ ತುಂಬ ದಿನ ತೊಗೊಂಡ್ರ ಅವರು ಒಂದು ನಾರ್ಮಲ್ ಬರೋದಕ್ಕೆ?
ಯಾ ಯಾ ಸ್ವಲ್ಪ ದಿವಸ ನಾರ್ಮಲ್ ಬರೋಕ್ಕೆ ತುಂಬ ದಿನ ಆಗಲಿಲ್ಲ, ಒಂದು ವಾರ, ಒನ್ ವೀಕ್.
ಹ್ಞೂ ಹ್ಞೂ ಓಕೆ,
ಯಾಕಂದರೆ ಪಬ್ಲಿಕ್ನ ಮೀಟ್ ಮಾಡ್ತಾ ಮಾಡ್ತಾ ಅವರು ಈ ವಾಸ್, ಯಾಕಂದರೆ ಅವ್ರಿಗೆ ಫಸ್ಟು ಮೇಯ್ನ್ ಜನ ಹೆಂಗಿದಾರೋ ಏನೋ ಅನ್ನೋದು ಯಾವಾಗಲೂ ಇತ್ತು ಅವರಿಗೆ.
ಸರಿ ಹೋದರು. ಹ್ಞೂ ಓಕೆ. ಇದೆಲ್ಲ ಆದಮೇಲೆ ಅಪ್ಪು ಸರ್ ಫಿಲಮ್ಗೆ ಎಂಟ್ರಿ ಆಗ್ತಾರೆ ಟೂ ತೌಸಂಡ್ ಒನ್ ಅನ್ಸುತ್ತಲ್ಲ?
ಯಾ ಹಾಂ, ಅದೇ ಅದೇ ಅದಕ್ಕೆ ಅವನು ಅವರು ಕೇಳಿದಾಗ ಕೂಡ ಅವನು ಇಷ್ಟ ಇಲ್ಲದೇ ಇದ್ರೂ ಮಾಡ್ತೀನಿ ಅಂತ ಹೇಳಿದ್ದು ಅದಕ್ಕೋಸ್ಕರ, ನಮ್ಮ ತಂದೆಗೋಸ್ಕರ.
ಹಾಂ. ಹ್ಞೂ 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 ಓಕೆ. ಸೊ ಅದೇ ಏನೋ ಒಂದು ಒಳ್ಳೇದಾಗಕ್ಕೆ ಒಂದು ಕೆಟ್ಟದ್ದು ಕೂಡ ಕಾರಣ ಆಗುತ್ತೆ ಅಲ್ವಾ?
ಹಾಂ, ಹೌದು, ಅದು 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 ಹೇಳೋಕ್ಕಾಗಲ್ಲ.
<laughs> ಹ್ಞೂ ಹ್ಞೂ ಮತ್ತು ಯಾವ ಥರ ಅವ್ರದ್ದು ಒಂದು ಫಿಲಮ್ ಅಂದರೆ ಅವ್ರ ಒಂದು ಮೂವೀಸ್ ಜರ್ನಿ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು?
ಹ್ಞೂ,
ಅಂದರೆ ಮೇಲೆ ಮೇಲೆ ಒಳ್ಳೊಳ್ಳೆ ಮೂವೀಸ್ ಮಾಡಿದ್ರು, ಯಾವುದು ಫ್ಲಾಪ್ ಅನ್ನೋದೇ ನಾವು ನೋಡಿಲ್ಲ ಅಪ್ಪು ಸರ್ ಮಾಡಿರೋ ಮೂವೀಸಲ್ಲೆಲ್ಲ.
ಹೌದು, ಅದೇ ಹೇಳಿದ್ನಲ್ಲಮ್ಮ, ಅವನಿಗೇನಂದರೆ ಸಿನಿಮಾ ಮಾಡಿದ್ರೂ ಕರೆಕ್ಟಾಗಿರಬೇಕು.
ಹ್ಞೂ
ನಂಬರ್ ಆಫ್ ಮೂವೀಸ್ ನಾನು ಮಾಡ್ತೀನಿ ಅನ್ನೋದು ನನಗೆ ಇಂಪಾರ್ಟೆಂಟ್ ಇಲ್ಲ, ಒಳ್ಳೆ ಫಿಲಿಮ್ ಮಾಡಬೇಕು, ಅದು it should outstand ಅಷ್ಟೇ ನನಗೆ ಬೇಕಾಗಿರೋದು.
ಓಕೆ. ಹ್ಞೂ ಹ್ಞೂ ಓಕೆ.
ಆಮೇಲೆ ಇಂಡಸ್ಟ್ರಿಗೆ ಹೆಲ್ಪ್ ಆಗಬೇಕು, ಇಂಡಸ್ಟ್ರಿ ಬೇರೆ ಥರ ಬೆಳಿಬೇಕು, ಬೇರೆ ಭಾಷೆಯವ್ರ ಥರ ನಾವು ಬೆಳಿಬೇಕು ಚೆನ್ನಾಗಿ ಅನ್ನೋ ಒಂದು ಇಂಟ್ರೆಸ್ಟ್ ಅವನಿಗಿತ್ತು.
ಬಟ್ ಅವ್ರು ಸಾಕಷ್ಟು ಎಷ್ಟು ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ ಅನ್ನೋದು ಯಾರಿಗೂ ಗೊತ್ತೇ ಇರಲಿಲ್ಲ ಅಲ್ವಾ?
ಹ್ಞೂ,
ಅವ್ರ ಆಮೇಲೆ ಎಲ್ಲರಿಗೂ ಗೊತ್ತಾಗ್ತಾ ಬಂತು.
ಹೌದು ಹೌದು.
ಅಂದರೆ ನಿಮ್ಗೆ ನಿಜ ಗೊತ್ತಿರಲಿಲ್ವಾ ಮ್ಯಾಮ್ ಅವ್ರು ಇಷ್ಟೆಲ್ಲ ಹೆಲ್ಪ್ ಮಾಡ್ತಿದ್ದಾರೆ ಅಂತ?
ಇಲ್ಲಮ್ಮ, ಅಷ್ಟೊಂದು ನಿಜವಾಗ್ಲೂ ಗೊತ್ತಿಲ್ಲ. ಕೆಲವಂಥವು ಗೊತ್ತಿತ್ತಂದರೆ ಎಜುಕೇಷನ್ ಮೇಲೆ ಅವನು ಅವನಿಗೊಂದು ತನಿ ಇದಿತ್ತು ಅವನಿಗೆ, ಮಕ್ಕಳಿಗೆ ತೊಂದರೆಲಿರೋರಿಗೆ ಬೇರೆ ಥರ ಹೇಗೆ ಮಾಡಬೇಕು ಅನ್ನೋದೆಲ್ಲ ಇತ್ತು.
ಹ್ಞೂ ಹ್ಞೂ
ಯಾಕಂದರೆ ಅವ್ನು ನಮ್ಮ ತಾಯಿನ ನೋಡಿದ್ದಾನೆ, ನಮ್ಮ ತಂದೆನ ನೋಡಿದ್ದಾನೆ, ಹೇಗಿದ್ರು ಅವರು, ಹೇಗೆ ಮಾಡ್ತಾಯಿದ್ರು ಹಿಂದೆ ಅಂತ.
ಓಕೆ. ಹ್ಞೂ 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 ಹ್ಞೂ
ಯಾಕಂದರೆ ಅವ್ರು ಯಾರ ಹತ್ರನೂ ಹಂಚ್ಕೊಂಡಿರಲಿಲ್ಲ ನಮ್ಮ ತಂದೆ ತಾಯಿ ಏನು ಮಾಡ್ತಾಯಿದ್ದೀವಿ, ಮನೆಯಲ್ಲಿ ಒಂದಷ್ಟೇ ಜನಕ್ಕೆ ಮಾತ್ರ ಗೊತ್ತಿತ್ತು.
ಓಕೆ. ಹ್ಞೂ ಹ್ಞೂ ಎಷ್ಟು ಜನ ಬಂದ್ರಲ್ವಾ ಅವ್ರು ಹೋದ್ಮೇಲೆ ನಮಗೆ ಅದನ್ನು ಹೆಲ್ಪ್ ಮಾಡಿದ್ರು, ಆಪ್ರೇಷನ್ ಕೊಟ್ಟರು.
ಸೊ ಅವನು ಅದನ್ನು ಕಂಟಿನ್ಯೂ ಮಾಡ್ದ. ಹೌದು,
ಇನ್ ತುಂಬ ಜನ ಈಗಲೂ ಈಗಲೂ ಎಷ್ಟೋ ಜನ ಅಂದರೆ ಅವ್ರನ್ನ ಒಂದು ದೇವ್ರ ಥರ ಈಗಲೂ ಕೂಡ ಆ ಸಮಾಧಿ ಇರೋ ಇದರದ್ದು
ಈಗಲೂ ನಾವು ಅಲ್ಲ, ಈಗ ನಾವು ಕೆಲವು ಫಂಕ್ಷನ್ಸಲ್ಲಿ ಹೋದಾಗ ಕೆಲವರು ಸಿಗ್ತಾರೆ, ಹೇಳ್ತಾರೆ ಅಪ್ಪು ಅವರು ಬಂದಿದ್ದರು ಇಲ್ಲಿ, ಇದು ಮಾಡಿದ್ರು, ನಮಗೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ.
ಅವ್ರ ಸ್ಮಾರಕ ಇರೋದ್ರಲ್ಲಿ ಇದೆಯಲ್ಲ ಆ ಜಾಗದಲ್ಲಿ ಇವತ್ತಿಗೂ ಕೂಡ ಎಷ್ಟೋ ಜನ ಬದುಕ್ತಾ ಇದ್ದಾರೆ.
ಹ್ಞೂ, ಹೌದಾ,
ರೋಡ್ ಸೈಡೆಲ್ಲ ವ್ಯಾಪಾರ ಮಾಡೋರು ಅಂದರೆ ಇದ್ದಾಗ ಕೂಡ ಅವರು ಜನಗಳಿಗೆ ಹೆಲ್ಪ್ ಮಾಡಿದ್ದಾರೆ. ಅವ್ರು ಇಲ್ಲ ಅಂದರು ಇದ್ದಾರೆ, ಅವರು ಪ್ರತಿಯೊಬ್ಬರ ಮನಸ್ಸಲ್ಲೂ ಇದ್ದಾರೆ, ಮನದಲ್ಲೂ ಇದ್ದಾರೆ, ಮನೆಯಲ್ಲಿ ಕೂಡ ಇದ್ದಾರೆ. ಆದರೂ ಕೂಡ ಎಲ್ಲರಿಗೂ ಸಹಾಯ ಆಗ್ತದೆ. ಈಗಲೂ ಎಷ್ಟೋ ಜನ ಬದುಕ್ತಾ ಇದ್ದಾರೆ.
ಅದು ಅದೇ ನಾನು ನಮಗೆ ಅದು ಒಂದೊಂದ್ಸಲ ನಿಜವಾಗ್ಲೂ ಅದ್ರಾಗೆ ನಾ ಡೀಟೇಲಿಗೆ ಹೋಗಲ್ಲ, ಬಟ್ ನಮಗೂ ಅರ್ಥ ಆಗಲ್ಲ ಈ ಥರ ಯ ಹೇಗೆ ಈ ಥರ ಜನ ಅವನ್ನ ಅಲ್ಲಿ ಅಂದರೆ ಅಲ್ಲಿ ಕೂಡ ಹೋಗಿ ಅವನ ಜೊತೆ ನೋಡಬೇಕು, ಅವನ್ನ ಫೋಟೋ ತೆಗ್ಸ್ಕೋಬೇಕು ಅಂತ ಹೋಗ್ತಾನೆ, ಏನೋ ಅವನು ಇದ್ದಾನೆ ಅನ್ನೋ ಥರ.
ಎಲ್ಲ ಎಷ್ಟೋ ಜನ ಮದುವೆ ಎಲ್ಲ ಮಾಡ್ಕೊಂಡಿದ್ದಾರಲ್ಲ, ಮದುವೆ ಮಾಡ್ಕೊಳ್ಳೋ ಅಥವಾ ಇನ್ನೇನಾದ್ರು ಅವ್ರದ್ದು ಒಂದು ಒಳ್ಳೇದಾಗಬೇಕಂದ್ರೆ ನಾವು ದೇವ್ರ ಹತ್ರಕ್ಕೆ ಹೋಗ್ಬಿಟ್ಟು ಇನ್ವಿಟೇಷನ್ ಇಟ್ಬಿಟ್ಟೆಲ್ಲ ನಾವು ಕೇಳ್ಕೊಳ್ತೀವಲ್ಲ, ಅಲ್ಲಿ ಅಪ್ಪು ಸ್ಮಾರಕ ಹತ್ರ ಹೋಗಿ ಎಷ್ಟೋ ಜನ ಪ್ರತಿದಿನ ಮಾಡೋರು ಇದ್ದಾರೆ ಈಗಲೂ ಕೂಡ.
ಹೌದು ಹೌದು.
ಮತ್ತು ಅವ್ರಿಗೆ ಆ ಥರ ಒಳ್ಳೇದಾಗಿದೆ, ಯಾಕಂದರೆ ಒಂದು ಒಳ್ಳೆ ಮನಸ್ಸು.
ಯಾವ ಥರ ಕಳೀತಿದ್ರಿ ಮ್ಯಾಮ್ ಅವ್ರ ಜೊತೆ? ಈಗ ಅವ್ರು ಶೂಟಿಂಗಲ್ಲೆಲ್ಲ ಬ್ಯುಸಿ ಇರ್ತಿದ್ರು, ಅಬ್ರಾಡ್ಗೆ ಹೋಗೋರು, ಶೂಟಿಂಗಲ್ಲಿ ಬ್ಯುಸಿ ಇರ್ತಿದ್ರು. ಸೊ ನಿಮ್ಮ ನಿಮಗೆಲ್ಲ ಯಾವಾಗ ಟೈಮ್, ನೀವೆಲ್ಲ ಯಾವಾಗ ಸೇರ್ತಾ ಇದ್ರಿ?
ಇಲ್ಲಮ್ಮ, ನಾನು ಯೂಶ್ವಲಾಗಿ ನಾನು ಡೇ ಸಾಯಂಕಾಲ ಹೋಗ್ತೀನಿ ಮನೆಗೆ, ರಾಘು ಮನೆಗೆ ಹೋಗ್ತೀನಿ.
ಎವ್ರಿ ಡೇ ಹೋಗಿ? ಹ್ಞೂ ಹ್ಞೂ ಹ್ಞೂ
ರಾಘು ಮನೆಗೆ ಹೋದಾಗ ಅಲ್ಲೇ ಅಪ್ಪುನ ಅಪ್ಪು ಮನೆಗೂ ಹೋಗಿ ಬರ್ತೀನಿ.
ಹ್ಞೂ
ಅವನಿದ್ದಾಗ ಅಲ್ಲಿ ಯೂಶ್ವಲಾಗಿ ಆ ವಿಂಡೋ ಇಂದ ನೋಡಿದ ತಕ್ಷಣವೇ ಕರೆಯೋನು, ಬರ್ತೀಯಾ ಹಾಂ ಬರ್ತೀಯಾ ಅಂತ.
ಓಕೆ. ಹ್ಞೂ, ಪಕ್ಕ ಪಕ್ಕನೇ ಎಲ್ಲ. ಹಾಂ. ಹ್ಞೂ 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 ಹ್ಞೂ
ಅಲ್ಲಿಗೆ ಹೋಗಿ ಅವನು ಅವನು ಅವನ ಹೆಂಡ್ತಿನ ಮಾತಾಡಿಸ್ಕೊಂಡು ಬರ್ತಾಯಿದ್ವಿ ಪ್ರತಿ ಸಲ. ಅದು ಇಂಥ ದಿವಸ ಅಂಥ ದಿವಸ ಅಂತಲ್ಲ, because ನಾನು ನಮ್ಮಮ್ಮನ ನೋಡ್ಕೋತಾ ಇದ್ದೆ ಯಾವಾಗಲೂ. ನಮ್ಮಮ್ಮ ಹೋದ ಮೇಲಿಂದ ಅಲ್ಲಿ ನಮ್ಮ ಅಣ್ಣನ ನೋಡೋಕೆ ಹೋಗೇ ಹೋಗ್ತೀನಿ, ರಾಘಣ್ಣನ ನೋಡೋಕ್ಕೆ.
ಹ್ಞೂ ಹ್ಞೂ ಓಕೆ
ಹಾಗೆ ಅಪ್ಪು ನೋಡಿಕೊಂಡೇ ಬರ್ತಾ ಇದ್ದಿದ್ದು ಹೋದರೆ.
ಓಕೆ.
ಇಲ್ಲಾಂದರೆ ಕೆಲವು ಸಲ ಅವ್ರ ಮನೇಲಿ ಫಂಕ್ಷನ್ಸ್ ಏನಾದರೂ ನಡೆಯೋದು, ಸತ್ಯನಾರಾಯಣ ಪೂಜೆ ಎಲ್ಲ ನಡೆಯೋದು, ಫೋನ್ ಮಾ ಬರ್ ಹೋಗ್ತಾಯಿದ್ವಿ ನಾವು.
ಸತ್ಯ. ಹ್ಞೂ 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 ಹ್ಞೂ
ಇದೇ ಥರ ಹಬ್ಬಗಳಿಗೆಲ್ಲ ಯೂಶ್ವಲಾಗಿ ಹೋಗೋದು.
ಸೊ ಎಲ್ಲ ಅವಾಗ ಜೊತೆ ಸೇ ಎಲ್ಲ ಶಿವಣ್ಣ, ರಾಘಣ್ಣ ಎಲ್ಲ ಬರೋರಾ?
ಯಾ ಯಾ ಎಲ್ಲರೂ ಎಲ್ಲರೂ ಸೇರ್ತಾಯಿದ್ವಿ.
ಎಲ್ಲರೂ ಸೇರ್ತಿದ್ದಿದ್ದು.
ಯಾ
ಓಕೆ. ಮತ್ತು ಈಗ ಏನಾಗಿದೆ ಅಂದರೆ, ಯಾವುದೇ ಒಂದು ಪ್ರೋಗ್ರಾಮ್ ಮಾಡಿದ್ರು ನಾವು ಫಸ್ಟ್ ಒಂದು ದೇವ್ರ ದೇವ್ರ ಮುಂದೆ ಒಂದು ದೀಪ ಹಚ್ಬಿಟ್ಟು ಆ ಥರ ಒಂದು ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ
ಬಟ್ ಈಗ ಏನಾಗಿದೆ ಅಂದರೆ, ಎಲ್ಲೇ ಪ್ರೋಗ್ರಾಮ್ ಆದರೂ ಫಸ್ಟ್ ಅಪ್ಪು ಸರ್ ಅವ್ರ ಫೋಟೋಗೆ ಒಂದು ದೀಪ ಹಚ್ಬಿಟ್ಟು ಅಲ್ಲಿಂದ ಪ್ರತಿಯೊಬ್ಬರು ಒಂದು ದೇವ್ರ ಥರ ನೋಡ್ತಾರೆ, ಇನ್ಕ್ಲೂಡಿಂಗ್ ಮೀ, ನಾನು ಕೂಡ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಈಗ ನಮ್ಮ ಒಂದು ಏರಿಯಾದಲ್ಲಿ ತಿಂಗಳು ಅಲ್ಲೂ ಅಷ್ಟೇ ತಿಂಗಳು ಬಾಯ್ಸ್ ಅಂತಿದ್ದಾರೆ, ಅವರು ಕೂಡ ಏನಾರು ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಬೇಕಂದ್ರೆ ಅಪ್ಪು ಸರ್ ಒಂದು ಫೋಟೋ ಇಂದ ಅವ್ರಿಗೆ ಒಂದು ದೀಪ ಎಲ್ಲ ಒಂದು ಹಚ್ಚಿ ಅಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ
ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಮ್ಯಾಮ್? ಇಷ್ಟೊಂದು ನಿಮ್ಮ ಒಂದು ನಿಮ್ಮ ಒಂದು ಸ್ವಂತ ತಮ್ಮ ಅವರು, ಅವನ ಹೊರಗಡೆ ಒಂದು ಪ್ರಪಂಚದಲ್ಲಿ ಒಂದು ದೇವ್ರ ದೇವ್ರಾಗ್ಬಿಟ್ಟಿದ್ದಾರೆ ಅವ್ರು ನಿಜ ಹೇಳ್ಬೇಕಂದ್ರೆ.
ಅದು ನನಗೆ ಕೆಲವು ಸಲ ಏನನ್ಸುತ್ತೆ ಅಂದರೆ ಅಮ್ಮ, ಅವನು ಆ್ಯಕ್ಚುಲಿ ನಮ್ಮ ಮನೆಗೆ ಚಿಕ್ಕವನು, ನಮ್ಮ ಇಡೀ ಫ್ಯಾಮ್ಲಿಲಿ ಅವನೇ ಚಿಕ್ಕವನು, ಲಾಸ್ಟ್ ಅವನು.
ಹ್ಞೂ
ಆದರೆ ಅವನು ಎಂಥ ಒಂದು ಸ್ಥಾನ ಮಾಡಿದ್ದ ಅಂದರೆ ಮನೆಯಲ್ಲಿ, ಈಗ ನಮ್ಮ ತಂದೆ ತಾಯಿ ಇಂಡಿವಿಜುವಲ್ಸ್ ಅಂತ ಇಟ್ಕೊಂಡು, ನಮ್ಮ ತಂದೆ ನಮ್ಮ ತಾಯಿ ಅವರಿಬ್ಬರಲ್ಲಿ ಇದ್ದಿದ್ದ ಗುಣನೂ ಮತ್ತು ಅವ್ರು ಮಾಡಿದ ಕೆಲವು ಕೆಲಸಗಳನ್ನ ಅವನು ಮಾಡಿದ್ದಾನಮ್ಮ. ಸೊ ನನ್ನ ಪ್ರಕಾರ ನಮ್ಮ ಮನೇಲಿ ಅವನು ದೊಡ್ಡ ಮನುಷ್ಯ ಅಂತ ನಾನು ಹೇಳ್ತೀನಿ. ನಮ್ಮ ಮನೆಯಲ್ಲಿ, ನಮ್ಮ ಫ್ಯಾಮ್ಲಿ ನನಗನ್ಸಿದ್ದು ದೊಡ್ಡ ಮನುಷ್ಯ
ಅಲ್ಲ, ನಿಮ್ಮ ಫ್ಯಾಮಿಲಿಗೆ ಅಲ್ಲ ಮೇಡಮ್, ಇಡೀ ಕರ್ನಾಟಕ ಏನೋ ಹೊರಗಡೆ ಕೂಡ, ಹೊರದೇಶದಲ್ಲಿ ಕೂಡ ಅಪ್ಪು ಸರ್ ಅಂದರೆ ಅವ್ರು ಮಾಡಿರೋ ಕೆಲಸಗಳು.
ಅಲ್ಲ. ಅದೇ ನಾನು ಹೇಳಕ್ಕೆ ಬರ್ತಿರೋದು, ಚಿಕ್ಕವನಾದ್ರೂ ತುಂಬ ದೊಡ್ಡತನ, ದೊಡ್ಡ ಬುದ್ಧಿ, ವಿಶಾಲವಾದ ಮನಸ್ಸು ಅವನಿಗಿತ್ತು.
ಹ್ಞೂ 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 ಹ್ಞೂ
ಅದನ್ನೇ ದೇವ್ ಅದನ್ನೇ ಜನ ಅವನಲ್ಲಿ ಗುರುತಿಸಿದ್ದಾರೆ ಅಂತ ನನಗೆ ಅನಿಸುತ್ತೆ.
ತುಂಬ ಸಿಂಪಲ್.
ಹಂಗಾಗಿ ಅವನ ಮೇಲೆ ಅವ್ರು ಅಷ್ಟೊಂದು ಪ್ರೀತಿ.
ಹ್ಞೂ
ಅದು ಅದಕ್ಕೆ ಅದೇ ಅಂತೀನಿ, ನನಗೆ ಅವನಿಗೆ ಅಕ್ಕ ಆಗಿರೋದು ನಮ್ಮ ಪುಣ್ಯ ಎಷ್ಟಿದೆಯೋ ನಂಗೆ ಗೊತ್ತಿಲ್ಲ.
ಹ್ಞೂ
ಆದರೆ ಅವನ್ನ ಪಕ್ಕದಲ್ಲಿ ನಾವು ನೋಡದಿದ್ರು ಕೂಡ ಪ್ರತಿಯೊಬ್ಬರಲ್ಲೂ ಅವನ್ನ ನೋಡ್ತೀವಿ ನಾವು.
ಅಷ್ಟೇ ನಂಗೆ ಹೇಳೋಕ್ಕೆ ಸಾಧ್ಯ.
ಅವ್ರಿಗೆ ಕೋಪ ಏನು ಬರ್ತಿಲ್ವಾ ಮ್ಯಾಮ್? ಯಾಕಂದರೆ ಯಾವಾಗಲೂ ನಗ್ತಾನೆ ಇರೋರು, ನಗು ಮುಖದಲ್ಲೇ ನಾವು ನೋಡ್ತಿದ್ದಿದ್ದು.
ಅವನು ತುಂಬ ಅವನಿಗೆ ಅಂದರೆ ಅವನು ಚೇಂಜ್ ಆಗಿದ್ದು ಹೇಗೆ ಅಂತ ನನಗೆ ಇವತ್ತು ಗೊತ್ತಿಲ್ಲಮ್ಮ.
ಹ್ಞೂ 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 ಹ್ಞೂ
ತುಂಬ ಕೋಪ ಅವನಿಗೆ, ಮುಂಗೋಪ ಅವನಿಗೆ. ಬಟ್ ಅದೆಲ್ಲ ಅವನು ಯಾವಾಗ ಅದೆಲ್ಲ ಕಂಟ್ರೋಲ್ ಮಾಡ್ದ ಮಾಡ್ತಾ ಇದ್ದ, ಹೆಂಗೆ ಚೇಂಜ್ ಆದ ನಮ್ಗೆ ಯಾವುದನ್ನು ನನಗೆ ಸುಳಿವೇ ಇಲ್ಲ.
ಯಾಕಂದರೆ ಯಾರೇ ಅವನು ಹೋಗಿ ಮೀಟ್ ಮಾಡಿದ್ರು ನಗ್ನಗ್ತಾ ಮಾತಾಡ್ಸೋರು.
ಹಾಂ
ಮತ್ತು ಪ್ರತಿ ನಾನು ಸುಮಾರು ವಿಡಿಯೋಸೆಲ್ಲ ನೋಡ್ತೀನಿ, ಮನೆ ಹತ್ರ ಊಟ ಮಾಡ್ಕೊಂಡು ಹೋಗಿ, ಅಲ್ಲಿ ಯಾವುದೋ ಒಂದು ಹೋಟೆಲ್ ಇದು ಮಾಡಿಬಿಟ್ರು, ಅಲ್ಲಿ ಹೋಗಿ ನೀವೆಲ್ಲ ಊಟ ಮಾಡ್ಕೊಂಡು ಹೋಗಿ, ಯಾಕ್ರಯ್ಯ ಇಲ್ಲಿ ಬಂದು ಸುಮ್ಮನೆ ಇದು ಮಾಡ್ತೀರಾ ನೀವು, ಪಾಪ ಕೆಲಸದ್ದು ಅದೆಲ್ಲ ನೋಡ್ಕೊಳ್ಳಿ ಹೋಗಿ, ಆ ಥರ ಅವ್ರಿಗೆ ಅಡ್ವೈಸ್ ಮಾಡ್ತಿರೋರು.
ಹ್ಞೂ ಇಲ್ಲಮ್ಮ, ಅದು ಯಾಕಂದರೆ ಅವನು ಚಿಕ್ಕ ವಯಸ್ಸಿಂದ ನೋಡಿದಾನಮ್ಮ.
ಹ್ಞೂ ಹ್ಞೂ
ಅವನು ಚಿಕ್ಕ ವಯಸ್ಸಿಂದ ನೋಡಿದಾನೆ ಜನ ಬರ್ತಾಯಿದ್ರು ಅಪ್ಪಾಜಿಗೆ, ಹೇಗೆ ಬರ್ತಾಯಿದ್ರು, ಯಾವ ಥರ ಬರ್ತಾಯಿದ್ರು ಅವ್ನು ನೋಡಿದ್ದಾನೆ.
ಹ್ಞೂ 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 ಹ್ಞೂ
ಹಂಗಾಗಿ ಅವನು ಅಷ್ಟೆಲ್ಲ ಅವನಿಗೆ ತಿಳುವಳಿಕೆ ಇತ್ತು, ಹೇಗೆ ಟ್ರೀಟ್ ಮಾಡಬೇಕು, ನಾವು ಯಾಕೆ ಹಿಂಗಿರಬೇಕು, ಅವ್ರು ನಮ್ಮನ್ನು ಯಾಕೆ ಸೆಪ್ ಸ್ಪೆಷಲಾಗಿ ನೋಡಬೇಕು, ಬೇಡ ನಾವು ಅವ್ರ ಥರನೇ, ಅವ್ರಿಗೆ ಗೊತ್ತಾಗಬೇಕದು, ನಾವು ನಾರ್ಮಲ್ ಮನುಷ್ಯರು, ನಾವೇನು ತುಂಬ ದೊಡ್ಡವರಲ್ಲ.
ಓಕೆ, ಟ್ರೀಟ್ ಮಾಡಬೇಕು. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಹ್ಞೂ ಹೌದು.
ಯಾಕಂದರೆ ಈ ಥರ ಒಂದು ಬ್ಯಾಕ್ಗ್ರೌಂಡಿಂದ ಬಂದು ಮತ್ತು ಅವರು ಒಂದು ದೊಡ್ಡ ಸೆಲೆಬ್ರಿಟಿ ಆದರೆ ಖಂಡಿತ ಆ ಥರ ಇರೋದಿಲ್ಲ.
<laughs>
ಅದು ಅಂದರೆ ಈಗ ಅವ್ರನ್ನ ನೋಡಿ ಎಲ್ಲರೂ ಕಲ್ತ್ಕೊಳ್ಬೇಕು ಅನ್ನೋದು, ಅಂದರೆ ಪ್ರತಿಯೊಬ್ಬರು ಒಂದು ಇನ್ಸ್ಪಿರೇಷನ್, ಒಂದು ರೋಲ್ ಮಾಡೆಲ್ ಅನ್ ರೋಲ್ ಮಾಡೆಲಾಗಿ ಅವ್ರನ್ನ ನಾವು ನೋಡ್ಬೇಕಂತಲೇ ಹೇಳ್ತೀನಿ.
ಏನು ಅದು ಅವನು ಅವನು ಪಡ್ಕೊಂಬಂದಿರೋದು, ಮತ್ತು ಅದು ಅವನು ಸಂಪಾದನೆ ಮಾಡಿರೋದು.
ಹ್ಞೂ
ನಾವು ನಿಜವಾಗ್ಲೂ ಇದು ಇದು ಯಾರಿಂದನೋ ಬಂದಿರೋದು ಅಂತಲೂ ನಾನು ಹೇಳಲ್ಲ ಅವನಿಗೆ. ಯಾಕಂದರೆ ಅವನು ಥಿಂಕ್ ಮಾಡ್ತಿದ್ದಿದ್ದ ರೀತಿಗೆ ಅವನು ಯಾವಾಗಲೂ is very Frank, ತುಂಬ ಫ್ರ್ಯಾಂಕ್ ಅವನು,
ಹ್ಞೂ ಹ್ಞೂ ಮಕ್ಕಳ ಜೊತೆ ಎಲ್ಲ ಹೇಗಿರ್ತಿದ್ರು ಅವ್ರ ಮಕ್ಕಳ ಜೊತೆ?
ತುಂಬ ಅವ್ನು ತುಂಬ ಜೋವಿಯಲ್ ಅವನು.
ಹ್ಞೂ ಹ್ಞೂ ಹ್ಞೂ
ಹ್ಞೂ is very jovial. ಮತ್ತು ಮಕ್ಕಳಿಗಾದರೂ ಅಷ್ಟೇ ಸ್ಟ್ರಿಕ್ಟ್ ಸ್ಟ್ರಿಕ್ಟ್ ಫಾದರ್ ಅಂತ ನಾನು ಹೇಳಲ್ಲ, but a very great father.
ಹ್ಞೂ ಹ್ಞೂ Okay.
ಹ್ಞೂ ಅವ್ರಿಗೆ ಎಂಥ ಒಂದು
ಅಂದರೆ ತುಂಬಾ ಗ್ರೇಟ್ ಲಾಸ್ ಮಕ್ಕಳಿಗೆ ಅಲ್ವಾ?
ಯಾ ಅಫ್ಕೋರ್ಸ್ ಅಫ್ಕೋರ್ಸ್ ಅದು ಹೇಳೋಕ್ಕೆ ಆಗಲ್ಲ.
ಹ್ಞೂ
ಬಟ್ ಅವನು ಮಕ್ಕಳಿಗೆ ಒಳ್ಳೆ ತಿಳುವಳಿಕೆ ಕೊಟ್ಟಿದ್ದಾನೆ, ನಮ್ಮ ಒಳ್ಳೆ ಅಪ್ಬ್ರಿಂಗಿಂಗ್ ಕೊಟ್ಟಿದ್ದಾನೆ.
ಹ್ಞೂ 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 ಹ್ಞೂ
ಇದ್ದಿದ್ದು ಅವ್ನು ಎಷ್ಟು ದಿವಸದಲ್ಲೇ ಅಂಥ ಒಂದು ಅಪ್ಬ್ರಿಂಗಿಂಗ್ ಕೊಟ್ಟಿದ್ದಾನೆ ಅಂದರೆ ನಮ್ಗೆ ಆಶ್ಚರ್ಯ ಆಗುತ್ತೆ.
ಹ್ಞೂ ಹ್ಞೂ
ನಾವು ಯಾರೂ ಆ ಥರ ಮಾಡಿಲ್ಲ.
ಮಾಡಿಲ್ಲ. ಹ್ಞೂ ಹ್ಞೂ
ಎಲ್ಲ ಥರನೂ ಅವ್ರ ಮಕ್ಕಳಿಗೆ ತೋರಿಸಿದ್ದಾನೆ, ಆಮೇಲೆ ಅವ್ರನ್ನ ಹಂಗೆ ಬೆಳೆಸಿದ್ದಾನೆ.
ಓಕೆ. ಹ್ಞೂ ಹ್ಞೂ
ಈಗ ನೀವೇನು ಅವನ್ನ ಡೌನ್ ಟು ಅರ್ತ್ ಅಂತ ಹೇಳ್ತೀರಾ, ಅವನ ಮಕ್ಕಳು ಅದೇ ಭಾಗನೇ.
ಖಂಡಿತ ಖಂಡಿತ.
ಅಷ್ಟೆ ಅಷ್ಟೆ.
ಅಪ್ಪುನ ಅವ್ರ ಮಕ್ಕಳಲ್ಲೇ ನೋಡಬೇಕು.
ಖಂಡಿತ ಖಂಡಿತ ಹೌದು.
ನಿಮ್ಮ ಜೊತೆ ಹೇಗಿದೆ ಮ್ಯಾಮ್ ಆ ಮಕ್ಳುಗಳ ಒಂದು?
ಚೆನ್ನಾಗಿದ್ದಾರಮ್ಮ, ಚೆನ್ನಾಗಿದ್ದಾರೆ.
ಹ್ಞೂ
ಹೆಂಡತಿ ಆಗಲಿ ಮಕ್ಕಳಾಗಲಿ ನಾವೆಲ್ಲ ಹಂಗೇ ಇದ್ದೀವಮ್ಮ.
ಖಂಡಿತ.
ಅವನಿದ್ದಾಗ ಹೆಂಗಿದ್ನೋ ಹಂಗೆ ಹೆಂಗಿದ್ದೀವೋ ಈಗಲೂ ಅವನಿದ್ದಾನೆ, ನಾವು ಹಾಗೇ ಇದ್ದೀವಿ ಅವ್ರ ಜೊತೆ, ಅವರು ನಮ್ಮ ಜೊತೆಗೆ ಹಾಗೆ ಇದ್ದಾರೆ.
ಹ್ಞೂ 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 ಖುಷಿ ಆಗುತ್ತೆ ಮ್ಯಾಮ್ ನಿಜವಾಗ್ಲೂ ನೀವು ಒಂದು ಫ್ಯಾಮಿಲಿ ನೋಡಿದಾಗ ಪ್ರತಿಯೊಬ್ಬರು ಒಂದು ಇನ್ಸ್ಪಿರೇಷನ್ ಆಗೇ ತಗೋತಾರೆ ನಿಮ್ಮ ಫ್ಯಾಮಿಲಿನ.
ಹ್ಞೂ
ನಿಮ್ಮ ಇಬ್ಬರು ಮಕ್ಕಳಿದಾರಲ್ಲ, ಧೀರನ್ ಇರ್ಬೋದು, ಧನ್ಯ ಇರ್ಬೋದು, ಇಬ್ಬರು ಕೂಡ ಫಿಲಮ್ ಇಂಡಸ್ಟ್ರಿಗೆ ಬಂದಿದ್ದಾರೆ.
ಹೌದು
ಸೊ ಹೇಗೆ ಅಂದರೆ ಅವ್ರಿಗೆ ಇಂಟ್ರೆಸ್ಟ್ ಇದ್ದು ಬಂದ್ರಾ ಅಥವಾ?
ಹೌದು ಹೌದು. ಇಬ್ಬರಿಗೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಅವರು ಫಸ್ಟು ಕೆಲಸ ಮಾಡ್ತಾಯಿದ್ರು ಇಬ್ಬರೂ.
ಓಕೆ.
ಧಿರೇನ್ ಇಂಜಿನಿಯರಿಂಗ್ ಮಾಡಿದ್ದಾನೆ, ಕೆನಾಮೆಟ್ಲಲ್ಲಿ ವರ್ಕ್ ಮಾಡ್ತಿದ್ದ.
ಓಕೆ. ಓಕೆ.
ಅವನಿಗೆ ಜಯಣ್ಣವ್ರ ಕಡೆ ಕ ಜಯಣ್ಣ ಕಂಬೈನ್ಸಿಂದ ಕಾಲ್ ಬಂತು.
ಓಕೆ.
ಸೊ ಆವಾಗ ಅವನು ಕಾಲ್ ತಗೊಂಡ ಮಾಡಬೇಕು ಅಂತ.
ಹ್ಞೂ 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 ಹ್ಞೂ.
ಅವನು ಕೂಡ ಇಲ್ಲಿ ಅಭಿನಯ ತರಂಗ ಅಂತ ಇದೆಯಲ್ಲ, ಅಲ್ಲೋಗಿ ಸ್ವಲ್ಪ ದಿವಸ ಕ್ಲಾಸಸ್ಗೆ ಹೋಗಿ ಆಮೇಲೆ ಸ್ಟಾರ್ಟ್ ಮಾಡಿದ್ದು.
ಓಕೆ. ಆ್ಯಕ್ಟಿಂಗ್ ಆ್ಯಕ್ಚುಲಿ ಅಪ್ಪನಿಂದನೂ ಬಂದಿದೆ ಅವ್ರಿಗೆ, ಈ ಕಡೆ ತಾತನಿಂದ ಕೂಡ ಬಂದಿದೆ ಅಲ್ಲ?
ಏನೇ ಬಂದಿದ್ದರೂ ಕೂಡ ಅವ್ನು ಅಲ್ಲಿಗೆ ಹೋಗಿ ಕಲಿತೆ ಬಂದಿದ್ದು ಆಮೇಲೆ.
ಹ್ಞೂ ಹ್ಞೂ. ಓಕೆ.
ಯಾಕಂದರೆ ಇಲ್ಲಿ ಮಕ್ಕಳಿಗೆ ಭಾಷೆ ಮೇಲೆ ಒಂದು ಹಿಡಿತ ಬೇಕು.
ಇಡ್ತಾ ಇರಬೇಕು.
ಸೊ ಹಂಗಾಗಿ ಅಲ್ಲಿಗೆ ಹೋಗಿದ್ದವನು.
ಹ್ಞೂ.
ಹಾಗೆ ಧನ್ಯಾನೂ ಅಷ್ಟೇ, ಅವಳು ಜರ್ನಲಿಸಮ್ ಮಾಡಿದ್ಲು, ಅವಳು ವರ್ಕ್ ಮಾಡ್ತಿದ್ಲು ಪಿ ಆರ್ ಹಂಗೆ.
ಧನ್ಯ. ಹ್ಞೂ ಹ್ಞೂ. ಹ್ಞೂ ಹ್ಞೂ. ಓಕೆ.
ಆಮೇಲಿಂದ ಅವಳಿಗೆ ಆಫರ್ ಬಂತು.
ಸೊ ಒಂದು ಮೂವಿಲಿ ಮಾಡಿದಾರಲ್ಲ ಆಲ್ರೆಡಿ, ನಿನ್ನ ಸನಿಹಕ್ಕೆ.
ಹೌದು, ನಿನ್ನ ಸನಿಹಕ್ಕೆ ಮಾಡಿದ್ದಾರೆ. ಹೌದು.
ಈಗ ಯಾವ ಮೂವಿಲಿ ಮಾಡ್ತಾ ಇದ್ದಾರಾ?
ಇವಾಗ kalapthar ರೆಡಿ ಇದೆ, ಮತ್ತು powder ಅಂತ ಒಂದು ಮಾಡ್ತಾ ಇದ್ದಾರೆ ಈಗ.
ಓಕೆ. ಓಕೆ. ಅಂದರೆ ಅವರಿಬ್ಬರು ಫಿಲಮ್ ಇಂಡಸ್ಟ್ರಿಯಲ್ಲೇ ಕಂಟಿನ್ಯೂ ಆಗಬೇಕನ್ನೋದಿದೆ.
ಇದೆ, ಕಂಟಿನ್ಯೂ ಆಗಬೇಕನ್ನೋದಿದೆ. ಸ್ವಲ್ಪ ಅವ್ರು ಎಷ್ಟುವರೆಗೂ ಮಾಡಬೇಕಂತ ಅನ್ಕೋತಾರೆ, ಅದಾದಮೇಲೆ ಅವರವರು.
ಹ್ಞೂ. ಮ್ಯಾಮ್, ಇಷ್ಟೆಲ್ಲ ಕೇಳ್ತಾ ಬಂದೆ, ಈಗ ನಿಮ್ಮ ಬಗ್ಗೆ ಕೇಳೋಣ ಅಂತ.
ಹೇಳಿ ಹೇಳಿ.
ಪೂರ್ಣಿಮಾ rajkumar ಹೋಗಿ ಪೂರ್ಣಿಮಾ ರಾಮ್ಕುಮಾರ್ ಯಾವಾಗ ಆಗಿದ್ದು?
ಇದು ಆಯಿತು, ಸುಮಾರು ವರ್ಷ ಆಯಿತಮ್ಮ. ನಮ್ಮ
ಅಲ್ಲ, ಆದರೂ ಅದು ಎಷ್ಟೇ ವರ್ಷ ಆದರೂ ಅದೊಂದು ಎಲ್ಲ ಒಳ್ಳೆ ಮೆಮೊರೀಸ್ ಅಲ್ವಾ ಮ್ಯಾಮ್?
ಯಾ ರಾಘಣ್ಣ ಅವ್ರ ಮದುವೆ ಟೈಮಿಂದ ನಮಗೆ ಪರಿಚಯ ಜಾಸ್ತಿ ಆಗಿದ್ದು.
ಹ್ಞೂ. ಓಕೆ.
ಮುಂಚೆಯಿಂದನೂ ಅವ್ರ ಫಾದರ್ ಬಂದು ನಮ್ಮ ಮನೆಗೆ ಬರ್ತಾಯಿದ್ರು.
ಓಕೆ.
ನಮ್ಮ ಅವ್ರಿಗೆ ಫ್ಯಾಮ್ಲಿ ಫ್ರೆಂಡ್ಸೇ ನಮಗೆ. ಹಂಗಾಗಿ ಅವಾಗಿಂದ ಅವ್ರನ್ನ ನೋಡಿದ್ದೀನಿ, ಚಿಕ್ಕ ವಯಸ್ಸಿಂದ ನೋಡಿದ್ದೀವಿ ಇಬ್ಬರು ಒಬ್ರಿಗೊಬ್ರು ಆ್ಯಕ್ಚುಲಿ.
ಓಕೆ. ನೋಡಿ. ಓಕೆ.
ಬಟ್ ಜಾಸ್ತಿ ಪರಿಚಯ ಆಗಿದ್ದು ರಾಘಣ್ಣ ಅವ್ರ ಮದುವೆಯಲ್ಲಿ.
ಓಕೆ.
ಅದಾದಮೇಲೆ ನಮ್ಮ ನೈಂಟಿ ನೈಂಟಿ ಒನ್ನಲ್ಲಿ ನಮ್ಮ ಮದುವೆ ಆಗಿದ್ದು.
ಓಕೆ. ಅವ್ರು ಆಗ ಇದು ಆ್ಯಕ್ಟ್ ಮಾಡ್ತಿದ್ರಲ್ಲ ನೀವು, ಯಾವ ಮೂವಿ ಮಾಡಿದ್ರಾಗ?
ಆವಾಗ ಒಂದು ಫಿಲಿಮ್ ಮಾಡಿದರು ಕನ್ನಡ, ಆವೇಶ.
ಆವೇಶ. ಓಕೆ.
ಆವೇಶ ಶಂಕರ್ನಾಗ್ ಅವ್ರ ಜೊತೆ ಒಂದು ಪಿಕ್ಚರ್ ಮಾಡಿದರು.
ಓಕೆ. ಹಾಂ ಹಾಂ ಹಾಂ.
ಅದಾದಮೇಲೆ ಇದು ಮುತ್ತಿನ ಹಾರ, ಅದರಲ್ಲಿ ಒಂದು ಕ್ಯಾರೆಕ್ಟ್ರು, ಹಾಂ ಹೌದು, ಕ್ಯಾರೆಕ್ಟ್ರ್ ಮಾಡಿದ್ದಾರೆ.
ಮುತ್ತಿನ ಹಾರನಾ? ಹಾಂ, ಲಾಸ್ಟ್ ಸೀನಲ್ಲಿ ಬರ್ತಾರಲ್ಲ. ಓಕೆ.
ಅದಾದಮೇಲೆ ಅವರು ಕಂಟಿನ್ಯೂ.
ಸೊ ಆ ಟೈಮೆಲ್ಲ ಪರಿಚಯ ಇದ್ದರು ನಿಮಗೆ?
ಹಾಂ ಹೌದು, ಪರಿಚಯ ಇದ್ರು.
ಅವ್ರದ್ದು ಯಾವ ಮೂವಿ ನಿಮಗೆ ತುಂಬ ಇಷ್ಟ ಅವ್ರು ಮಾಡಿರೋದ್ರಲ್ಲಿ? ತುಂಬ ಒಂದಂತೂ ತುಂಬ ಫೇಮಸ್ ಅದು.
ನನಗೆ ಸ್ನೇಹಲೋಕ ತುಂಬ ಇಷ್ಟ ಆ್ಯಕ್ಚುಲಿ.
ಹಾಂ, ಆ ಸಾಂಗ್ ಇಷ್ಟನಾ?
Snehaloka, ಯಾ ಸ್ನೇಹಲೋಕ ನಂಬರ್ ಒನ್ ಅಂತ ಒಂದು ಮಾಡಿದ್ದಾರೆ, ಅದು ಇಷ್ಟ ನನಗೆ.
ಓಕೆ. ಹ್ಞೂ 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 ಹ್ಞೂ. ಯಾಕಂದರೆ ಸ್ನೇಹಲೋಕದ ಇವಾಗಲೂ ಅದು ಯಾವುದದು ಒಂದು ಹಾಡು ತುಂಬ ಫೇಮಸ್ ಇದೆ.
ಹೌದು ಹೌದು.
ಹ್ಞೂ. ಮತ್ತು ಅವ್ರ ಜೊತೆ ಶೂಟಿಂಗೆಲ್ಲ ಹೋಗ್ತಿದ್ರಾ?
ಇಲ್ಲ, ನಾನು ಶೂಟಿಂಗ್ ಅಷ್ಟು ಹೋಗಿಲ್ಲ ಅವ್ರ ಜೊತೆ, ಯಾಕಂದರೆ ಮಕ್ಕಳು ಇದ್ದರು ಅವಾಗ, ಸ್ಕೂಲಿಂಗ್ ಎಲ್ಲ ಸ್ಟಾರ್ಟ್ ಆಗಿತ್ತು.
ಹ್ಞೂ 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 ಹ್ಞೂ.
ಸೊ ಹಂಗಾಗಿ ಹೋಗ್ತಾ ಇರಲಿಲ್ಲ. ಅವ್ರ ಜೊತೆಗೆ ಹೋಗಿದ್ದು ಕಮ್ಮಿ. ಈಗ ಧನ್ಯನ ಜೊತೆ ಹೋಗ್ಬೇಕಷ್ಟೇ.
ಧನ್ಯ ಜೊತೆ ಎಷ್ಟು ಮೂವೀಸ್ ಮಾಡಿದ್ದಾರೆ ಮ್ಯಾಮ್ ಅವರು ಸರ್?
ಯಾ ಒಂದು ತರ್ಟಿ ಮೂವೀಸ್ ಮಾಡಿರ್ಬೇಕು ಅನಿಸುತ್ತೆ. ತರ್ಟಿ ಮೂವೀಸ್ ಮಾಡಿರ್ತಾರೆ.
ಹೌದಾ? ಈಗ ಏನು ಮಾಡ್ತಾ ಇದ್ದಾರೆ? ಆ್ಯಕ್ಟಿಂಗ್ ಮಾಡ್ತಿಲ್ವಾ ಈಗ?
ಇಲ್ಲ, ಅವ್ರದ್ದೇ ಏನೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ದಾರೆ. ಬಟ್ ಯಾವ್ದಾದ್ರು ಒಂದು ಒಳ್ಳೆ ಫಿಲಿಮ್ ಬಂದರೆ ಮಾಡ್ತಾರೆ, ಖಂಡಿತ ಮಾಡ್ತಾರೆ.
ಹ್ಞೂ, ಮಾಡಬೇಕಂತಿದೆ. ಓಕೆ
ಅಂದರೆ he needs a good character in the movie, that is important ಅಷ್ಟೆ.
ಮ್ಯಾಮ್, ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ಪ್ರತಿಯೊಂದು ನಿಮ್ಮ ಫ್ಯಾಮಿಲಿದಿರ್ಬೋದು, ಅಂದರೆ ನಿಮ್ಮ ಒಂದು ಅಪ್ಪ ಅಜ್ಜಿ ಇದು, ಅಮ್ಮಂದು, ಆಮೇಲೆ ನಿಮ್ಮ ಬ್ರದರ್ಸ್ ಬಗ್ಗೆ, ನಿಮ್ಮ ಫ್ಯಾಮಿಲಿ ಬಗ್ಗೆ ಎಲ್ಲ ಮಾತಾಡೋದಕ್ಕೆ ಧನ್ಯವಾದಗಳು ಮ್ಯಾಮ್.
ನಿಮಗೂ ಅಷ್ಟೇ ಮಾ, thank you for interviewing me. ಒಳ್ಳೊಳ್ಳೆ ವಿಷಯಗಳನ್ನ ನನಗೂ ನಿಮ್ಮ ಹತ್ರ ಹೇಳ್ಕೊಳ್ಳೋಕ್ಕೆ ಒಂದು ಒಳ್ಳೆಯ ಅವಕಾಶ ಸಿಕ್ತು. Thank you so much.
Thank you ma'am.